ಅಮರ್ ನನ್ನ ತಾಯ್ತನಕ್ಕೆ ಮಾಡಿದ ಅವಮಾನ ಯಾಕೋ ಕ್ಷಮಿಸಲು ಆಗುತ್ತಿಲ್ಲ. ನನ್ನತನವನ್ನು ಕೊಂದುಕೊಂಡು ಇವನೊಡನೆ ಬಾಳಬೇಕಾದ ಅನಿವಾರ್ಯತೆ ನಿಜಕ್ಕೂ ನನಗಿದೆಯೇ ಎಂದು ಅದೆಷ್ಟು ಬಾರಿ ನನಗೆ ನಾನೇ ಕೇಳಿಕೊಂಡಿದ್ದೆ. ಮನಸ್ಸು ಇಲ್ಲ ಅಂತ ಸಾರಿ ಹೇಳಿದರೂ ಗರ್ಭದೊಳಗಿನ ಜೀವ ಮಿಸುಕಾಡಿ ತನ್ನ ಅಸ್ತಿತ್ವವನ್ನು ತೋರಿಸಿತ್ತು. ಹೌದಲ್ಲವೇ, ಮರ್ತೆ ಬಿಟ್ಟಿದ್ದೆ. ನನ್ನ ನೋವನ್ನು ಮುಂದಿಟ್ಟುಕೊಂಡು ಯೋಚಿಸಿದ್ದಲ್ಲದೆ ಹೊಟ್ಟೆಯೊಳಗಿನ ಪುಟ್ಟ ಕಂದನ ಬಗ್ಗೆ ಯೋಚಿಸಲೇ ಇಲ್ಲವೇ? ಅಪ್ಪ ಅಮ್ಮ ಇಬ್ಬರ ಜೊತೆಗೂ ಬಾಂಧವ್ಯ ಅದರ ಜನ್ಮಸಿದ್ಧ ಹಕ್ಕಲ್ಲವೇ? ಕಂದ ಬಯಸುವ ಅಪ್ಪನ ಪ್ರೀತಿಯಿಂದ ಅದನ್ನು ವಂಚಿತವಾಗಿಸುವುದು ಎಷ್ಟರ ಮಟ್ಟಿಗೆ ಸರಿ? ನಿಜ, ಎಂತಹ ತಪ್ಪು ಮಾಡಿಬಿಡುತ್ತಿದ್ದೆ. ಸದ್ಯ ಸಕಾಲಕ್ಕೆ ಎಚ್ಚರಿಸಿದ ದೇವರೇ ಅಂತ ನಿಟ್ಟುಸಿರು ಬಿಟ್ಟಿದ್ದೆ. ಹೌದು, ಮಗುವಿಗೋಸ್ಕರವಾದರೂ ಇದುವೇ ಸರಿಯಾದ ನಿರ್ಧಾರ ಎಂದುಕೊಂಡವಳಿಗೆ ನೆನಪಾಗಿತ್ತು. ನಮ್ಮದೇ ಕಿತ್ತಾಟದಲ್ಲಿ ಸದಾ ವಿಶೇಷ ಸುದ್ದಿ ಕೇಳುವ ಅಮ್ಮನಿಗೆ ಈ ವಿಚಾರ ಇನ್ನೂ ಹೇಳಿರಲಿಲ್ಲ. ಕೂಡಲೇ ಫೋನ್ ಮಾಡಿ ತಿಳಿಸಿದೆ. ಅಮ್ಮ ಅಪ್ಪ ಖುಷಿಯಿಂದ ತಮ್ಮ ವಯಸ್ಸನ್ನು ಮರೆತು ಕುಣಿದಾಡಿದ್ದರು. ಅಜ್ಜನಾಗುವ ಸಂತೋಷ ಅಪ್ಪನಿಗೆ ಆದರೆ ಸೋದರ ಮಾವ ಪಟ್ಟವೇರಿ ಕುಳಿತು ಬಿಟ್ಟಿದ್ದ ನನ್ನ ಅಣ್ಣ. ಹೌದೇನೆ ಬಿಂದು, ಎಷ್ಟು ಒಳ್ಳೆ ಸಿಹಿ ಸುದ್ದಿ ಹೇಳಿಬಿಟ್ಟೆ. ಹುಷಾರಾಗಿದ್ದೀಯಾ ತಾನೆ? ನಾನು ಅಪ್ಪ ಅಣ್ಣ ನಾಳೆ ಬರ್ತೀವಿ ಕಣೆ, ನಿನ್ನ ನೋಡೋದಕ್ಕೆ. ಅದೇನೇನು ಬೇಕು ಹೇಳು, ಎಲ್ಲ ಮಾಡ್ಕೊಂಡು ತರ್ತೀನಿ. ಅಮ್ಮನ ಧ್ವನಿಯಲ್ಲಿ ಹರ್ಷ ತುಂಬಿ ತುಳುಕುವುದು ನನ್ನ ಗಮನಕ್ಕೆ ಬಾರದಿರಲಿಲ್ಲ. ಅಮ್ಮನ ಮಡಿಲಲ್ಲಿ ಮತ್ತೆ ಮಗುವಾಗಿ ದುಗುಡವೆಲ್ಲ ಕಳೆದು ಹಗುರವಾಗುವ ಆತುರ. ವಿನೋದ್ನ ನೆನಪಾದರೂ ಅವನಿಗೆ ಹೇಳುವ ಮನಸ್ಥಿತಿ ನನಗೂ ಇರಲಿಲ್ಲ. ಪಾಪ, ವಿಷಯ ತಿಳಿದರೆ ಪ್ರೀತಿಯಿಂದ ಓಡಿ ಬಂದಾನು. ಅದು ಇನ್ಯಾವ ಹೊಸ ಸಮಸ್ಯೆಗೆ ನಾಂದಿ ಹಾಡುತ್ತದೋ. ಅಮರ್ ಏನಾದರೂ ವಿನೋದ್ನನ್ನು ಚುಚ್ಚಿ ಮಾತನಾಡಿ ನೋಯಿಸಿಬಿಟ್ಟರೆ ಪಾಪ ಅವನ ಮನಸ್ಸಿಗೆ ಹೇಗಾದೀತು. ಯಾಕೆ ಬೇಕು ಸುಮ್ಮನೆ ಇಲ್ಲದ ರಗಳೆ, ಬೇಡ ಅಂದುಕೊಂಡು ಸುಮ್ಮನಾದೆ. ಮರುದಿನ ತವರು ಮನೆಯ ಕಾರು ಮನೆಯ ಮುಂದೆ ನಿಂತು ಹಾರ್ನ್ ಹಾಕಿದ್ದೆ ತಡ. ಅವರದೇ ನಿರೀಕ್ಷೆಯಲ್ಲಿ ಕಾಯುತ್ತಾ ಕೋಣೆಯಲ್ಲಿ ಇದ್ದವಳ ಕಿವಿ ಚುರುಕಾಗಿತ್ತು. ಓಡಿ ಬಂದು ಕಾರಿನಿಂದ ಇಳಿದ ಅಮ್ಮನನ್ನು ಅಪ್ಪಿಕೊಂಡಿದ್ದೆ. ನಿಧಾನ ಕಣೆ ತಂಗ್ಯವ್ವ, ಓಡಿ ಬರಬೇಡ, ನನ್ನ ಪುಟಾಣಿ ಅಳಿಯಂಗೆ ತೊಂದರೆ ಆಗುತ್ತೆ. ಅಣ್ಣ ಮಮತೆಯಿಂದ ತಲೆ ನೆವರಿಸಿದಾಗ ಹೃದಯ ತುಂಬಿ ಬಂದಿತು. ಮೊದಲೇ ಬಾಯಿ ರುಚಿ ಇಲ್ಲದೆ ಕಂಗಾಲಾಗಿದ್ದವಳಿಗೆ ಅಡುಗೆ ಮಾಡಿ ರೂಢಿ ಇಲ್ಲದ ಅಮರ್ನ ನಳಪಾಕ, ತಲೆ ಸುತ್ತು ಸಂಕಟ, ಹೊಟ್ಟೆ ಹಸಿವು ಎಲ್ಲ ಸೇರಿ ಹೈರಾಣಾಗಿದ್ದೆ. ಇರುವಷ್ಟು ದಿನವೂ ಮಗಳಿಗೆ ವಿಶ್ರಾಂತಿ ನೀಡಿ ತಾವು ತಂದ ತಿಂಡಿಗಳ ಜೊತೆಗೆ ಬಿಸಿಯಾಗಿ ಶುಚಿ ರುಚಿಯಾಗಿ ಮಾಡಿ ತಿನ್ನಿಸುವ ಅಮ್ಮನ ಪ್ರೀತಿಗೆ ಸಾವಿಲ್ಲ ಅನಿಸಿದ್ದು ಸುಳ್ಳಲ್ಲ. ಜೊತೆಗೆ ಅಣ್ಣನ ರೇಗಿಸುವಿಕೆ, ತಮಾಷೆಗೆ ಹುಸಿ ಮನಸ್ಸು ಪ್ರದರ್ಶಿಸಿದರೂ ಅಣ್ಣ ತಂಗಿಯ ಬಾಂಧವ್ಯ ಹಿತವಾದ ಅನುಭವ ಕೊಟ್ಟಿದ್ದು ನಿಜ. ದಿನಗಳು ಕಣ್ಣು ಮಿಟುಕಿಸುವಷ್ಟರಲ್ಲಿ ಕಳೆದು ಹೋಗಿತ್ತು. ಹಾಗೆಂದು ಎಷ್ಟು ದಿನ ಮಗಳ ಮನೆಯಲ್ಲಿ ಇರಲಾದೀತು. ಊರಿಗೆ ಹೊರಟ ಅಮ್ಮ ಅಣ್ಣನನ್ನು ಒಲ್ಲದ ಮನಸ್ಸಿನಿಂದಲೇ ಬೀಳ್ಕೊಟ್ಟ ನನಗೆ ಅವರು ಹೊರಟ ಕ್ಷಣದಿಂದ ಮನೆಯೆಲ್ಲ ಖಾಲಿಯಾದ ಅನುಭವ. ಅಷ್ಟರಲ್ಲಿ ಅಣ್ಣನಿಂದ ವಿಷಯ ತಿಳಿದ ವಿನೋದನು ಮನೆಗೆ ಬಂದು ಇಬ್ಬರಿಗೂ ಶುಭಾಶಯ ತಿಳಿಸಿ ನಮ್ಮಿಬ್ಬರಿಗೂ ಉಡುಗೊರೆಗಳನ್ನು ಕೊಟ್ಟು ಸಂಭ್ರಮಿಸಿದ್ದ. ಅವನ ಸ್ನೇಹಮಯ ವ್ಯಕ್ತಿತ್ವದ ಎದುರು ತಾನು ತಪ್ಪು ಕಲ್ಪನೆಯಿಂದ ಕುಬ್ಜನಾದನೇನೋ ಎಂಬ ಭಾವ ಕಾಡದೇ ಇರಲಿಲ್ಲ ಅಮರ್ಗೆ. ವಿನೋದ್ನನ್ನೇ ಗಮನಿಸಿದ ನನಗೆ ಯಾಕೋ ಅವನು ತುಂಬ ಇಳಿದು ಹೋಗಿದ್ದಾನೆ ಎಂಬ ಭಾವ.
ಮುಖವೆಲ್ಲ ಕಪ್ಪಾಗಿತ್ತು. ತಲೆಯ ಕೂದಲೆಲ್ಲ ಉದುರಿ ಪೂರ್ಣ ಬೋಳು. ಒಮ್ಮೆಲೆ 16 ವರ್ಷ ಹೆಚ್ಚಿಗೆ ವಯಸ್ಸಾದವರಂತೆ ಕಾಣುತ್ತಿದ್ದ. ಜೊತೆಗೆ ವಿಪರೀತ ಕೆಮ್ಮು. ಖಂಡಿತ ಏನೋ ಸಮಸ್ಯೆ ಇದೆ ಇವನಿಗೆ ಆರೋಗ್ಯದಲ್ಲಿ. ಛೆ, ಹೇಗೆ ತಿಳಿಯೋದು? ಅವನಾಗಿ ಏನು ಬಾಯಿ ಬಿಟ್ಟು ಹೇಳೋದು ಇಲ್ಲ. ಅಮ್ಮನ ಬಳಿ ವಿಚಾರಿಸಿದ್ದೆ. ಗೊತ್ತಿದ್ದರೂ ಏನು ಮುಚ್ಚಿಡುವ ಹಾಗೆ ಅನಿಸಿತು. ಇರಲಿ, ಎಷ್ಟು ದಿನ ಮುಚ್ಚಿಡುತ್ತಾರೆ, ಸಮಯ ಬಂದಾಗ ಗೊತ್ತಾಗದೇ ಇರದು ಎಂದುಕೊಂಡೆ. ಜೀವನದಲ್ಲಿ ಎಲ್ಲವೂ ನಾವು ಅಂದುಕೊಂಡಂತೆ ಎಲ್ಲಿ ನಡೆಯುತ್ತದೆ? ನೆರಳು ಬಿಸಿಲಂತೆ ಕಷ್ಟ ಸುಖಗಳು ಒಂದರ ಹಿಂದೆ ಬಂದು ಬರುತ್ತಲೇ ಇರುತ್ತದೆ. ತಾನೊಂದು ಬಗೆದರೆ ದೈವ ಇನ್ನೊಂದು ಬಗೆಯಿತು ಎಂಬಂತೆ. ಎಲ್ಲವೂ ಸರಿ ಹೋಯಿತು ಅನ್ನುವಷ್ಟರಲ್ಲಿ ವಿಧಿ ಮತ್ತಿನ್ನೇನೋ ಬಗೆದು ತನ್ನಾಟ ಆಡಿಸುತ್ತದೆ. ದಿನವಿಡೀ ಅದು ಇದು ಮಾಡ್ತಾ ಹೊತ್ತು ಸರಿದಿದ್ದೇ ತಿಳಿದಿರಲಿಲ್ಲ. ಯಾವಾಗಲೂ ಸಂಜೆ 6 ಗಂಟೆಗೆ ಮನೆ ತಲುಪುವ ಅಮರ್ ಅಂದು 7 ಕಳೆದರೂ ಬಾರದೆ ಹೋದಾಗ ಕಾದು ಕಾದು ಸುಸ್ತಾಗಿದ್ದೆ. ಜೊತೆಗೆ ಗಾಬರಿ. ತಡ ಆಗೋದಾದರೆ ಮೊದಲೇ ಹೇಳುತ್ತಿದ್ದ. ಕಾಲು ಸುಟ್ಟ ಬೆಕ್ಕಿನ ಹಾಗೆ ಗೇಟಿನಿಂದ ಮನೆಗೆ, ಮನೆಯಿಂದ ಗೇಟ್ಗೆ ಸುತ್ತುತ್ತಲೇ ಒಂದಾದ ಮೇಲೊಂದು ಫೋನ್ ಕರೆ ಮಾಡುತ್ತಲೇ ಇದ್ದೆ ಅಮರ್ಗೆ. ಸಂಜೆ ಬೇಗ ಬರುವವನು ಇಂದು ಸುಳಿವೇ ಇಲ್ಲ. ಫೋನ್ ಕರೆ ಕೂಡ ಸ್ವೀಕರಿಸುತ್ತಿಲ್ಲ. ಆತಂಕದಿಂದ ಎದೆ ಡವಡವನೆ ಒಡೆದುಕೊಳ್ಳತೊಡಗಿತ್ತು. ಹೊತ್ತು ಮುಳುಗಿ ಕತ್ತಲಾಗಿತ್ತು. ಆಫೀಸ್ಗೆ ಫೋನ್ ಮಾಡಿದರೆ ಅಲ್ಲಿಯೂ ಯಾರೂ ಕರೆ ಸ್ವೀಕರಿಸುತ್ತಿಲ್ಲ. ಅಸಹಾಯಕತೆಯಿಂದ ಶತಪಥ ಹಾಕಲಾರಂಭಿಸಿದೆ. ದುಃಖದಿಂದ ಕಣ್ಣುಗಳು ತುಂಬಿ ಬರಲಾರಂಭಿಸಿದವು. ಆಗಲೇ ಫೋನ್ ರಿಂಗ್ ಆಗತೊಡಗಿತು. ಓಡಿ ಬಂದು ಕಾಲ್ ರಿಸೀವ್ ಮಾಡಿದೆ. ಅಮರ್ ಫೋನ್ ಮಾಡಿದ್ದ. ಬಿಂದು, ಈಗಲೇ ಪಕ್ಕದ ಮನೆಯವರನ್ನು ಕರೆದುಕೊಂಡು ಆಸ್ಪತ್ರೆಗೆ ಬಾ, ವಿನೋದ್ಗೆ ಒಂದು ಸಣ್ಣ ಪ್ರಾಬ್ಲಮ್ ಆಗಿದೆ ಎಂದಿದ್ದ. ಆಸ್ಪತ್ರೆಗೆ ತಲುಪಿದಾಗಲೇ ಅರಿವಾಗಿದ್ದು ನನಗೆ ನಿಜ ಸ್ಥಿತಿ ಮತ್ತು ಸಂದರ್ಭದ ತೀವ್ರತೆ. ಅಮರ್ ಹೇಳಿದಂತೆ ಅದು ಸಣ್ಣ ಪ್ರಾಬ್ಲಮ್ ಆಗಿರಲಿಲ್ಲ. ಜೀವಂತ ಕೊಲ್ಲುವ ಕ್ಯಾನ್ಸರ್ ಮಹಾಮಾರಿ. ವಿನೋದ್ನನ್ನು ವರ್ಷಗಳಿಂದ ಹಿಂಡಿ ಹಿಪ್ಪೆ ಮಾಡಿದ ಕಾಯಿಲೆ. ಆಗಲೇ ಸಾಕಷ್ಟು ಹಾನಿ ಎಸಗಿತ್ತು. ಜೀವನ್ ಮರಣದ ನಡುವೆ ಹೋರಾಟ ಮಾಡುತ್ತಾ ಐಸಿಯುನಲ್ಲಿ ಮಲಗಿದ್ದ ವಿನೋದ್ನ ಸ್ಥಿತಿ ನೋಡಿ ಹೃದಯವೇ ಬಾಯಿಗೆ ಬಂದಂತೆ ಆಯಿತು ನನಗೆ. ಯಾರಲ್ಲೂ ಹೇಳದೆ ತನ್ನ ನೋವನ್ನು ತಾನೊಬ್ಬನೇ ಹೇಗೆ ನುಂಗಿಕೊಂಡ? ನನ್ನಲ್ಲೂ ಆರೋಗ್ಯದ ವಿಷಯ ಹೇಳಬೇಕೆಂದು ಅನಿಸಲಿಲ್ಲವೇ ಇವನಿಗೆ? ಹೌದು, ಇತ್ತೀಚೆಗೆ ತುಂಬ ಸೊರಗಿದ್ದ. ಆಗಲೇ ಅಂದುಕೊಂಡಿದ್ದೆ ಏನೋ ಆರೋಗ್ಯ ಸಮಸ್ಯೆ ಇದೆ ಅಂತ. ಆದರೆ ಇಷ್ಟು ಗಂಭೀರ ಇರಬಹುದು ಎಂಬ ಕಲ್ಪನೆಯು ನನಗಿರಲಿಲ್ಲ. ಆಗ ನೆನಪಾಗಿತ್ತು ವಿನೋದ್ ಪದೇ ಪದೇ ನನ್ನಲ್ಲಿ ಏನನ್ನು ಹೇಳಲು ಪ್ರಯತ್ನಿಸುತ್ತಿದ್ದ ವಿಚಾರ. ಹೋ, ಬಹುಶಃ ಅದು ಇದುವೇ ವಿಚಾರ ಇದ್ದಿರಬಹುದು, ಅನುಮಾನವೇ ಇಲ್ಲ. ಆಗ ತಾನೇ ಹೊಸ ಬಾಳಿಗೆ ಅಡಿಯಿಟ್ಟ ನನ್ನ ಸಂತೋಷ ಹಾಳು ಮಾಡುವುದೇಕೆಂದು ಹೇಳಲಾಗದೆ ಸುಮ್ಮನಾಗಿರಬಹುದು. ತಪ್ಪು ಮಾಡಿಬಿಟ್ಟೆ ನೀನು ವಿನೋದ್. ಮನಸ್ಸಿಗೆ ತಡೆಯಲಾಗದ ಆಘಾತ, ಕಹಿ ಸತ್ಯ ಜೀರ್ಣಿಸಿಕೊಳ್ಳಲಾಗದೆ ಹೋದಾಗ ಸುತ್ತಲಿನ ದೃಶ್ಯ ಗರಗರೆಂದು ತಿರುಗಿದ ಅನುಭವ. ಮೈಯ ಶಕ್ತಿಯೇ ಸೋರಿ ಹೋದಂತಾಗಿ ಕುಸಿದು ಬಿದ್ದವಳನ್ನು ಹಿಡಿದೆತ್ತಿ ಆಸರೆಯಾಗಿದ್ದ ಅಮರ್. ಧೈರ್ಯ ಕಳೆದುಕೊಳ್ಳಬೇಡ ಬಿಂದು, ನಾವು ಹೀಗೆ ಕೆಂಗೆಟ್ಟು ಕುಳಿತರೆ ವಿನೋದನಿಗೆ ಆಸರೆಯಾಗುವುದಾದರೂ ಯಾರು? ನಮ್ಮೆಲ್ಲ ಪ್ರಯತ್ನ ಮಾಡಿ ವಿನೋದ್ನನ್ನು ಉಳಿಸಿಕೊಳ್ಳೋಣ. Please be brave. ನಿನ್ನ ಪರಿಸ್ಥಿತಿ ಬಗ್ಗೆಯೂ ಸ್ವಲ್ಪ ಯೋಚಿಸು. ನೀನು ಈಗ ಒಬ್ಬಳೇ ಅಲ್ಲ, ಹೊಟ್ಟೆಯೊಳಗೆ ಪುಟ್ಟ ಕಂದ ಇದ್ದಾನೆ ಅನ್ನೋದನ್ನು ಮರೆಯಬೇಡ. ನಿನ್ನ ದುಃಖ ನೋವು ಖಂಡಿತವಾಗಿಯೂ ಮಗುವಿನ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಅಮರ್ ಹೇಳಿದಂತೆ ನಡೆದುಕೊಂಡಿದ್ದ. ಆಫೀಸ್ಗೆ ರಜಾ ಹಾಕಿ ಆಸ್ಪತ್ರೆಯಲ್ಲಿ ಗೆಳೆಯ ವಿನೋದನ ಜೊತೆ ತಾನೇ ನಿಂತಿದ್ದ. ಅಮರ್ ಅತ್ತೆ ಮಾವನಿಗೆ ಬಲಗೈಯಾಗಿ ಎಲ್ಲ ಕೆಲಸದಲ್ಲೂ ಆಸರೆಯಾಗಿ ನಿಂತಿದ್ದು ಎಷ್ಟೋ ಸಮಾಧಾನ ಎನಿಸಿತು. ಅಬ್ಬಾ, ಅದೊಂದು ಹೋರಾಟವೇ ಸರಿ. ಅದೆಷ್ಟು ಅಸಂಖ್ಯ ಟೆಸ್ಟ್ಗಳು, ಸ್ಕ್ಯಾನಿಂಗ್, ಔಷಧಿಗಳು, ಮತ್ತಿತರ ಪ್ರಾಣ ಹಿಂಡುವ ನೋವು. ಎಲ್ಲದರ ಜೊತೆ ತಿಂಗಳುಗಟ್ಟಲೆ ಮೌನವಾಗಿಯೇ ಸೆಣಸಿದ ವಿನೋದ್. ಅವನಿಗೆ ಆತ್ಮವಿಶ್ವಾಸ ತುಂಬುತ್ತಾ ಆಸರೆಯಾಗಿ ನಿಂತಿದ್ದೆವು ನಾವೆಲ್ಲರೂ. ಸಾವಿನ ಮನೆಯತ್ತ ಹೆಜ್ಜೆ ಹಾಕಿದವನು ನಿಧಾನಕ್ಕೆ ಬದುಕಿನತ್ತ ಮುಖ ಮಾಡತೊಡಗಿದಾಗ ದೊಡ್ಡದೊಂದು ಆತಂಕ ಸರಿದು ಸಮಾಧಾನದ ನಿಟ್ಟುಸಿರು. ಕೊನೆಗೂ ದೊಡ್ಡ ಯುದ್ಧವೊಂದನ್ನು ಜಯಿಸಿ ವಿಧಿಗೆ ಸಡ್ಡು ಹೊಡೆದು ನಿಂತಿದ್ದ ವಿನೋದ್ ಇನ್ನೇನು ನಿನಗೆ ಹೋಗುತ್ತಿದ್ದ ಜೀವ ಮತ್ತೆ ಬಂದಿತು. ತಾನು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತ ಎಂಬಂತೆ ಅಮರ್ ಹಗಲಿರುಳು ವಿನೋದ್ನ ಸೇವೆ ಪ್ರಾಮಾಣಿಕವಾಗಿ ಮಾಡುವುದು ನೋಡಿದಾಗ ನನ್ನ ಮನಸ್ಸು ತುಂಬಿ ಬಂದಿತು. ಪಶ್ಚಾತ್ತಾಪಗಿಂತ ಮಿಗಿಲಾದ ಶಿಕ್ಷೆ ಯಾವುದಿದೆ? ಹಾಗೆ ನೋಡಿದರೆ ತಪ್ಪು ಮಾಡದವರು ಈ ಪ್ರಪಂಚದಲ್ಲಿ ಯಾರಿದ್ದಾರೆ? ಜೀವನದ ಯಾವುದೋ ಒಂದು ಘಟ್ಟದಲ್ಲಿ ಅರಿತೋ ಅರಿಯದೆಯೋ ನಾವೆಲ್ಲರೂ ತಪ್ಪು ಮಾಡಿರುತ್ತೇವೆ. ತಪ್ಪು ಅಂತ ಗೊತ್ತಾದ ಮೇಲೂ ಅದೇ ದಾರಿಯಲ್ಲಿ ಮುಂದುವರಿದರೆ ಅದು ಮೃಗತ್ವ. ತಪ್ಪು ತಿದ್ದಿ ನಡೆದವನು ಮನುಜ. ಅಮರ್ನು ಯಾವುದೋ ಒಂದು ದುರ್ಬಲ ಗಳಿಗೆಯಲ್ಲಿ ಕೆಟ್ಟ ಚಿಂತನೆ ಮಾಡಿದ್ದೇನೋ ಹೌದು. ಪರಿಶುದ್ಧ ಸ್ನೇಹಕ್ಕೆ, ಸಮರ್ಪಣಾ ಭಾವದ ಪ್ರೀತಿಗೆ, ಮದುವೆಯ ಪವಿತ್ರ ಬಂಧನಕ್ಕೆ, ನನ್ನ ಹೆಣ್ತನಕ್ಕೆ, ತಾಯ್ತನಕ್ಕೆ ಅಪಮಾನ ಮಾಡಿದ್ದು ನಿಜ. ಆದರೆ ಈಗ ಪಶ್ಚಾತ್ತಾಪದ ಅಗ್ನಿಯಲ್ಲಿ ಬೆಂದು ಪ್ರಯತ್ನ ಮಾಡಿಕೊಂಡು ಕಲ್ಮಶವನ್ನೆಲ್ಲ ದೂರ ಸರಿಸಿ ಪುಟಕ್ಕಿಟ್ಟ ಚಿನ್ನವಾಗಿದ್ದಾನೆ. ಇನ್ನು ನಾನು ಅವನು ಮಾಡಿದ ತಪ್ಪನ್ನೇ ಸದಾಕಾಲ ಜೀವಂತವಾಗಿ ಇರಿಸಿ ನೋಯಿಸುವುದು ಮನುಷ್ಯತ್ವವಲ್ಲ. ಈ ಭೂಮಿ ತಾಯಿಯೇ ನಮ್ಮೆಲ್ಲರ ಅಸಂಖ್ಯಾತ ತಪ್ಪುಗಳನ್ನು ಕ್ಷಮಿಸಿ ನಮ್ಮನ್ನು ಹೊತ್ತು ಸಾಕುತ್ತಾಳೆ. ಅಂದ ಮೇಲೆ ನಾವು ಎಷ್ಟರವಳು? ಹೆಣ್ಣೆಂದರೆ ಸೃಷ್ಟಿಯ ಪ್ರತಿನಿಧಿ. ಇನ್ನು ನನ್ನದೇ ಹಠ ಸಾಧಿಸುವುದರಲ್ಲಿ ಅರ್ಥವಿಲ್ಲ. ಅವನನ್ನು ಮನಸಾರೆ ಕ್ಷಮಿಸಿದೆ. ವಿನೋದ್ ಕಾಯಿಲೆಯಿಂದ ಸಂಪೂರ್ಣ ಗುಣಮುಖನಾಗಿದ್ದ. ಮಾವ ಮಗನನ್ನು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಮಾಡಿಸಿ ನಮ್ಮೆಲ್ಲರಿಗೂ ಕೃತಜ್ಞತೆ ತಿಳಿಸಿ ಊರಿಗೆ ಕರೆದೊಯ್ದಿದ್ದರು. ಹೊರಡುವ ವೇಳೆಯಲ್ಲಿ ವಿನೋದ್ ಅಮರ್ನನ್ನು ಬಿಗಿದಪ್ಪಿದಾಗ ನನ್ನ ಕಣ್ಣಂಚು ಹಸಿ. ಪ್ರೀತಿ ವಿಶ್ವಾಸಕ್ಕಿಂತ ಅಮೂಲ್ಯವಾದದ್ದು ಬದುಕಿನಲ್ಲಿ ಏನೂ ಇಲ್ಲ ಎಂಬುದು ಮತ್ತೊಮ್ಮೆ ಸಾಬೀತಾಗಿತ್ತು. ಆ ದಿನ ರಾತ್ರಿ ಊಟ ಮಾಡಿ ಅಮರ್ ಕಿಟಕಿ ಪಕ್ಕದಲ್ಲಿ ನಿಂತು ಅಂಗಳದಲ್ಲಿ ಹರಡಿದ್ದ ಹುಣ್ಣಿಮೆ ಬೆಳದಿಂಗಳನ್ನು ನೋಡುತ್ತಾ ನಿಂತಿದ್ದ. ಮೆಲ್ಲನೆ ಅವನ ಹಿಂದೆ ಹೋಗಿ ನಿಂತವಳೆ ಅವನ ಕೈ ಹಿಡಿದೆ. ಅಚ್ಚರಿಯಿಂದ ತಿರುಗಿದವನು ನಂಬಲಾರದವನಂತೆ ನನ್ನನ್ನೇ ದೃಷ್ಟಿಸಿದರೆ ನನ್ನ ಕಣ್ಣಲ್ಲಿ ಒಲವಿನ ಮಹಾಪೂರ. ಇನ್ನೆಂದಿಗೂ ನನ್ನ ನಡುವೆ ಬಿರುಕು ಮುಚ್ಚಯ ಎಂದುಕೊಂಡಿದ್ದವನು ಸಂತೋಷ ತಡೆಯಲಾಗದೆ ನನ್ನ ಕೈಗಳನ್ನು ಹಾಗೆಯೇ ಮತ್ತಷ್ಟು ಬಿಗಿಯಾಗಿ ಹಿಡಿದುಕೊಂಡ. ಕೈಗಳ ಮೇಲೆ ಕಣ್ಣೀರ ಹನಿ. ಅದೇನು ಹೇಳಲು ಹೊರಟವನ ಬಾಯಿಗೆ ಅಡ್ಡವಾಗಿತ್ತು ನನ್ನ ಕೈ ಬೆರಳು. ಅಮರ್ ಹೇಳಬೇಕಾದುದನ್ನೆಲ್ಲವನ್ನೂ ಅವನ ಕಣ್ಣೀರು ಹೇಳಿತು. ಮಾತು ಮೂಕವಾಗಿ ಮೌನವೇ ಹಿತವಾದ ಗಳಿಗೆ. ಪ್ರೀತಿಸುವ ಹೃದಯಗಳ ಮಿಲನಕ್ಕೆ ಸಾಕ್ಷಿಯಾಗಿ ಕಿಟಕಿಯಿಂದ ಇಣುಕುತ್ತಿದ್ದ ಚಂದಿರನೇಕೋ ನಾಚಿ ಓಡುವ ಮೋಡಗಳ ಹಿಂದೆ ಸರಿದು ಮರೆಯಾದ.
ಮೈ ನಡುಗಿಸುವ ಚಳಿ, ಬೀಸುವ ಗಾಳಿ, ಸುತ್ತಲೂ ಅಮರ್ ಆಗಮನವನ್ನು ಸಾರುತ್ತಾ ಸೃಷ್ಟಿಯ ವಿಸ್ಮಯಕ್ಕೆ ಸಾಕ್ಷಿಯಾಗಿ ನಿಂತಿದ್ದವು. ಕೆಲ ದಿನಗಳ ಹಿಂದಷ್ಟೇ ಹಸಿರಿನಿಂದ ನಳನಳಿಸುತ್ತಿದ್ದ ಕಾಡು ಇಂದು ಬೋಳು ಮರಗಳಿಂದ ತುಂಬಿದೆ. ಅದೆಷ್ಟು ಸದೃಶ್ಯ ನನ್ನ ಬದುಕಿಗೂ ಈ ಪ್ರಕೃತಿಗೂ. ಹೆತ್ತವರು ಯಾವ ಗಳಿಗೆಯಲ್ಲಿ ಈ ಹೆಸರಿಟ್ಟರೋ. ನನ್ನ ಜೀವನದಲ್ಲೂ ಋತುಗಳ ಕರಾಮತ್ತು. ಒಮ್ಮೊಮ್ಮೆ ಅಮರ್ ಋತುವಿನಂತೆ ಬೋಳು ಮರ, ಖಾಲಿ ರೆಂಬೆಗಳು, ಮತ್ತೊಮ್ಮೆ ಹರ್ಷದ ವರ್ಷ ವೈಭವ, ಇನ್ನೊಮ್ಮೆ ಸ್ನೇಹಮಯಿ ಸಮೃದ್ಧಿಯ ಹಸಿರು, ಆಗೊಮ್ಮೆ ಹೀಗೊಮ್ಮೆ ಇಣುಕುವ ಸಂಭ್ರಮದ ಗಳಿಗೆಗಳ ಹಬ್ಬದಲ್ಲಿ ಪಾಲಿದೆ. ಕಡುಕಠಿಣ ಕಷ್ಟಗಳ ಮೂಲಕ ಗ್ರೀಷ್ಮದ ಕೋಪತಾಪ, ಬಂದ ಸಂಕಟಗಳನ್ನು ನವಿರಾಗಿ ಪರಿಹರಿಸುವ ಹೇಮಂತ. ಅಂದು ಕೂಡ ಎಂದಿನಂತೆ ಬೆಳ್ಳಂಬೆಳಗ್ಗೆ ನನ್ನ ಪುಟ್ಟ ಕೈದೋಟದಲ್ಲಿ ಸುತ್ತಾಡುತ್ತಿದ್ದೆ. ಬಾಳಿನ ಆಗಸದಲ್ಲಿ ಕವಿದಿದ್ದ ಕಾರ್ಮೋಡ ಸರಿದ ನಿರಾಳತೆಯಲ್ಲಿ ಹಳೆಯ ಚಿತ್ರಗೀತೆಯ ಸಾಲುಗಳನ್ನು ಗುನುಗುತ್ತಾ, ನೆನಪಿನ ದೋಣಿಯಲ್ಲಿ ತೇಲುತ್ತಾ, ಒಡಲೊಳಗೆ ಮಿಸುಕಾಡುವ ಕಂದನನ್ನ ಮಡಿಲಲ್ಲಾಡುವಾಗ ಗಳಿಗೆಯನ್ನು ಕಲ್ಪಿಸುತ್ತಾ ಸಂಭ್ರಮಿಸುತ್ತಿದ್ದವಳನ್ನು ಇಹಲೋಕಕ್ಕೆ ಎಳೆದು ತಂದು ಎಚ್ಚರಿಸಿದ್ದು ಒಳಗಿನಿಂದ ಅಮರ್ನ ಧ್ವನಿ. ಬಿಂದು, ಒಳಗೆ ಬಾ, ಮಂಜಲ್ಲಿ ಬೆಳಗ್ಗೆ ಬೆಳಗ್ಗೆ ಯಾಕೆ ನಿಂತಿದ್ದೀಯಾ? ಶೀತ ಆದರೆ ನಿಂಗೆ ಮಗುಗೆ ಇಬ್ಬರಿಗೂ ಕಷ್ಟ. ತಿಂಡಿ ರೆಡಿ ಆಯ್ತಾ? ಎಷ್ಟು ಸಲ ಕರಿಬೇಕೆ ನಿನ್ನ? ಆಫೀಸ್ಗೆ ಲೇಟ್ ಆಗುತ್ತೆ, ಮತ್ತೆ ತಿಂಡಿ ತಿನ್ನದೆ ಹೋಗ್ತೀನಿ ಅಂತ ಬೈತೀಯ, ಬೇಗ ಬಾ. ಅಮರ್ ಆಫೀಸ್ಗೆ ಹೊರಡುವ ತಯಾರಾಗಿ ಕಾರ್ಕಿ ತಿರುಗಿಸುತ್ತಾ ಬಂದಾಗಲೇ ನಾನು ನೆನಪಿನ ಅಂಗಳದಿಂದ ವಾಸ್ತವಕ್ಕೆ ಮರಳಿದ್ದು. ಅಯ್ಯೋ, ಇತ್ತೀಚೆಗೆ ನನಗೆ ಏನಾಗಿದೆ? ಕುಳಿತಲ್ಲಿ ನಿಂತಲ್ಲಿ ಕಲ್ಪನಾ ಲೋಕದಲ್ಲಿ ವಿವರಿಸುತ್ತಾ ಮೈಮರೆಯುವುದೇ ಆಗಿದೆ. ಎಷ್ಟೊತ್ತು ಕೈತೋಟದಲ್ಲಿ ಕಳೆದುಬಿಟ್ಟೆ, ಛೆ. ಒಂದೇ ಸಲ ಕರೆದಿದ್ದು ತಾನೆ, ಯಾಕೋ ಸುಳ್ಳು ಹೇಳ್ತೀಯಾ? ನಂಗೇನು ಕಿವಿ ಕೇಳಿಸಲ್ವಾ ಅಂತ ಅನ್ಕೊಂಡ್ಯಾ ಅಂದವಳೆ ಅಮರ್ ನಿಧಾನ ಮೆಲ್ಲಗೆ ಹೋಗೆ ಅಂತ ಎಚ್ಚರಿಸ್ತಾ ಇದ್ದರೂ ಮನೆ ಒಳಗೆ ಓಡಿದ್ದೆ. ಟೇಬಲ್ ಮೇಲೆ ರೆಡಿ ಮಾಡಿಟ್ಟಿದ್ದ ತಿಂಡಿ ಮಾಯವಾಗಿತ್ತು. ಅಮರ್, ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿದ್ದ ತಿಂಡಿ ಕಾಣ್ತಾ ಇಲ್ಲ, ತಿಂದ್ಯಾ? ಹಾಂ, ನೀನು ಒಳಗೆ ಬರೋ ಲಕ್ಷಣ ಕಾಣಲಿಲ್ಲ, ತಿನ್ಬಿಟ್ಟೆ ಹೊರಟಿದ್ದು. ಬಾಯ್ ಬಿಂದು, ಸಂಜೆ ಬೇಗ ಬಂದ್ಬಿಡ್ತೀನಿ, ಇಬ್ಬರು ಎಲ್ಲಾದರೂ ಹೋಗೋಣ. ಒಬ್ಬಳೇ ಇರ್ತೀಯ, ಬಾಗಿಲು ಹಾಕಿಕೊಂಡಿರು, ಯಾರು ಅಂತ ನೋಡದೆ ಬಾಗಿಲು ತೆಗಿಬೇಡ. ನನ್ನ ಮುದ್ದು ಪುಟಾಣಿನ ಜೋಪಾನವಾಗಿ ನೋಡ್ಕೊ. ಏ, ಅಷ್ಟು ಗೊತ್ತಾಗಲ್ವೇನೋ ನನಗೆ? ದಿನ ಹೇಳಿದ್ದನ್ನೇ ಯಾಕೆ ಹೇಳ್ತಾ ಇರ್ತೀಯ? ಒಳ್ಳೆ ಮಗುವಿಗೆ ಹೇಳಿದಾಗೆ ಆಗಿಂದ ಹೇಳ್ತಾ ಇದೆಯಲ್ಲ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ. ಅಯ್ಯೋ ಬಿಂದು, ನೋಡಿಲಿ ನನ್ನ ಶರ್ಟಲ್ಲಿ ಏನೋ ಕೊಳೆ ಇದೆ. ಹೌದಾ, ಹೇಗಾಯಿತು? ಚೆನ್ನಾಗಿ ತೊಳೆದು ಐರನ್ ಮಾಡಿಟ್ಟಿದ್ದೆ, ಎಲ್ಲೋ ಕಾಫಿ ಚೆಲ್ಕೊಂಡಿರ್ತೀಯ, ಎಲ್ಲಿ ನೋಡೋಣ, ಕ್ಲೀನ್ ಮಾಡಿ ಕೊಡ್ತೀನಿ ಹೀರೋ ಅಂತ ಅವನ ಬಳಿ ಹೋದವಳನ್ನು ನಗುತ್ತಾ ಬರಸೆಳೆದು ಬಳಸಿದವನು ನನಗಾಗಿ ಆಡೊಂದ ಗುನುಗಿದ. ದೇವರೇ, ಈ ಕ್ಷಣ ಬಾಳಲ್ಲಿ ಮತ್ತೆ ಮತ್ತೆ ಬರಲಿ. ನಮ್ಮಿಬ್ಬರ ಈ ಬಾಂಧವ್ಯಕ್ಕೆ ಯಾವ ಕೆಟ್ಟ ದೃಷ್ಟಿಯೂ ಬೀಳದಂತೆ ಸದಾ ಹಸಿರಾಗಿಟ್ಟಿರು. ಕಣ್ಣಿಗೆ ಕಾಣದ ಭಗವಂತನಲ್ಲಿ ಮನಸಾರೆ ಬೇಡಿದೆ. ಸರಿ ಸರಿ, ಈಗೇನು ಆಫೀಸ್ಗೆ ಹೋಗ್ತೀಯೋ ಇಲ್ಲವೋ? ಗೂಡು ಕಟ್ಟಿ ಜೋಗುಳ ಹಾಡಿ ನನಗೆ ಹೊಂಗನಸು ತರಿಸ್ತಾ ಕೂತ್ರೆ ಬಾಸ್ ಕಡೆಯಿಂದ ಬೈಸ್ಕೊಂತೀಯ ಅಷ್ಟೆ. ನಡಿ ನೀನು, ಲೇಟ್ ಆಗ್ತಾಯಿದೆ. ನಾನು ಗೇಟ್ವರೆಗೆ ಬಂದು ಕೈ ಬೀಸಿ ಅವನನ್ನು ಬೀಳ್ಕೊಟ್ಟೆ.
ಎಲ್ಲ ಗಾಯದ ಕಲೆಯು ಶಾಶ್ವತವಾಗಿ ಉಳಿಯುವುದಿಲ್ಲ. ಗಾಯದ ಕುರುಹು ಇಲ್ಲದಂತೆ ಮಾಸಿ ಹೋಗುವುದು ಇದೆ. ಆರಿದ ಗಾಯ, ಮಾಸಿದ ಕಲೆ, ಒಂದಿಷ್ಟು ಹೊಂದಾಣಿಕೆ, ಪರಸ್ಪರ ಅರ್ಥೈಸಿಕೊಳ್ಳುವ ಮನಸ್ಸುಗಳು, ಒಲವಿನ ಧಾರೆ ಹರಿಸುವ ಹೃದಯಗಳು, ವಿಶ್ವಾಸ ನಂಬಿಕೆಯ ಭದ್ರ ಬುನಾದಿ, ಸಾರ್ಥಕ ಬದುಕಿಗೆ ಇನ್ನೇನು ಬೇಕು? ಮನದಲ್ಲೇನು ಸಂತೃಪ್ತಿಯ ಭಾವ. ಮುಕ್ತಾಯ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ಕಥೆಯನ್ನು ಶೇರ್ ಮಾಡಿ.